মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಇಪ್ಪತ್ತೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಹದಿನೇಳು ದಿನಗಳ ಸುದೀರ್ಘ ಅಧಿವೇಶನಗಳ ನಂತರ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಸರ್ವಧರ್ಮ ಸಮ್ಮೇಳನ ಮುಕ್ತಾಯ ಆಯಿತು. ಅವತ್ತು ಸಮಾರಂಭ ಅತ್ಯಂತ ಉತ್ಸಾಹದಿಂದ ಉತ್ಸಾಹಪೂರ್ಣ ವಾತಾವರಣದಿಂದ ಇತ್ತು. ಎರಡು ಮುಖ್ಯ ಸಭಾಂಗಣಗಳಲ್ಲಿ ಏಳು ಸಹಸ್ರಕ್ಕೂ ಹೆಚ್ಚಿನ ಜನ ತುಂಬಿಕೊಂಡಿದ್ರು. ಅವತ್ತಿನ ಸಭೆಯಲ್ಲಿ ಪ್ರತಿನಿಧಿಗಳು ಸಮ್ಮೇಳನದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು, ಆಶೋತ್ತರಗಳನ್ನು ವ್ಯಕ್ತಪಡಿಸಿದ್ರು. ಅವತ್ತು ಸ್ವಾಮೀಜಿ ಮತ್ತೊಂದು ಸಲ ಅತ್ಯಂತ ಶ್ರೇಷ್ಠವೂ ಪರಿಣಾಮಕಾರಿಯಾದಂಥ ಭಾಷಣವನ್ನು ಮಾಡಿದ್ರು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ ಸ್ವಾಮೀಜಿ ಭಾಷಣದಲ್ಲಿ ಏನನ್ನ ಮಾತನಾಡಿದ್ರು ಅನ್ನೋದನ್ನು ಗಮನಿಸೋಣ. ಕ್ರೈಸ್ತನಾದವನು ಹಿಂದುವೋ ಬೌದ್ಧನೋ ಆಗಿ ಮತಾಂತರ ಆಗಬೇಕಾಗಿಲ್ಲ. ಹಾಗೆ ಹಿಂದೂ ಆದವನು ಬೌದ್ಧನೋ ಕ್ರೈಸ್ತನೋ ಆಗಬೇಕಾಗಿಲ್ಲ. ಆದರೆ ಪ್ರತಿಯೊಬ್ಬನೂ ಕೂಡ ಉಳಿದವರ ಉನ್ನತ ಭಾವನೆಗಳನ್ನು ಮೈಗೂಡಿಸ್ಕೊಳ್ಬೇಕು. ತನ್ನ ವೈಯಕ್ತಿಕೆಯನ್ನ ವೈಯಕ್ತಿಕತೆಯನ್ನು ಕಳೆದುಕೊಳ್ದಲೇ ತನ್ನದೇ ಆದಂತಹ ಬೆಳವಣಿಗೆಯ ನಿಯಮದ ಅನುಸಾರವಾಗಿ ಬೆಳಿಬೇಕು ಅನ್ನೋದನ್ನು ಸ್ವಾಮೀಜಿ ಒತ್ತಿ ಒತ್ತಿ ಹೇಳಿದ್ರು. ಈ ಸಮ್ಮೇಳನ ಅನ್ನುವಂಥದ್ದು ಜಗತ್ತಿಗೇನಾದರೂ ತೋರಿಸ್ಕೊಟ್ಟಿದ್ರೆ ಅದು ಇದನ್ನು ಪಾವಿತ್ರ್ಯ, ಪರಿಶುದ್ಧತೆ ಹಾಗೆ ಅನುಕಂಪೆ ಇವೆಲ್ಲದರ ಜೊತೆ ಜೊತೆಗೆ ಪ್ರಪಂಚದ ಯಾವುದೇ ಒಂದು ಮತಕ್ಕೆ ಮಾತ್ರವೇ ಮೀಸಲಾಗಿಲ್ಲ. ಹಾಗೆ ಜಗತ್ತಿನ ಪ್ರತಿಯೊಂದು ಮತವೂ ಕೂಡ ಅತ್ಯುನ್ನತ ಶೀಲ ಸಂಪನ್ನರಾದಂತಹ ಸ್ತ್ರೀ ಪುರುಷರನ್ನ ನಿರ್ಮಾಣ ಮಾಡಿದೆ. ಇಂತಹ ಸ್ಪಷ್ಟ ನಿದರ್ಶನಗಳಿದ್ರೂ ಕೂಡ ಯಾರಾದರೂ ತಮ್ಮ ಧರ್ಮ ಮಾತ್ರವೇ ಉಳಿಯುತ್ತೆ, ಉಳಿದದ್ದೆಲ್ಲವೂ ಕೂಡ ಅಳಿದು ಹೋಗುತ್ತೆ ಅಂತ ತಿಳ್ಕೊಳ್ಳೋದಾದರೆ ನನಗೆ ಅವರ ಬಗ್ಗೆ ಕನಿಕರವಾಗತ್ತೆ. ಇಲ್ಲಿ ಹೇಳುವಾಗ ಸ್ವಾಮೀಜಿ ಸ್ಪೆಷಲಿ ಕ್ರೈಸ್ತ ಧರ್ಮವನ್ನು ಎಂಫಸೈಸ್ ಮಾಡಿ ಹೋಗ್ತಾರೆ. ಯಾಕೆ ಈ ಕೊಲಂಬಿಯನ್ ಒಂದು ಇಲ್ಲಿವರೆಗೂ ಸುದೀರ್ಘವಾದಂಥ ವಿಶ್ವವೇದಿಕೆ ಸಜ್ಜಾದದ್ದೇ ಕ್ರೈಸ್ತರು ತಮ್ಮ ಮತವೇ ಮೇಲಿದೆ, ಇನ್ನೆಲ್ಲವೂ ಕೂಡ ಯಾವುದೇ ರೀತಿಯಲ್ಲೂ ಯೋಗ್ಯವಾದದ್ದಲ್ಲ ಅನ್ನೋದನ್ನು ತಿಳಿಸ್ಕೊಡೋದಕ್ಕಾಗಿಯೇ ಮಾಡಿದರು. ಹಾಗಾಗಿ ಸ್ವಾಮೀಜಿ ಇದನ್ನು ಒತ್ತಿ ಹೇಳ್ತಾ ಇದ್ದಾರೆ.
ಹಾಗೆ ಯಾರು ಎಷ್ಟೇ ವಿರೋಧ ಮಾಡಿದ್ರೂ ಕೂಡ ಅತ್ಯಂತ ಶೀಘ್ರದಲ್ಲೇ ಪ್ರತಿಯೊಂದು ಧರ್ಮದ ಧ್ವಜದ ಮೇಲೂ ಕೂಡ ಯುದ್ಧವಲ್ಲ ಸಹಕಾರ, ನಾಶವಲ್ಲ ಸ್ವೀಕಾರ, ವೈಮನಸ್ಯವಲ್ಲ ಶಾಂತಿ ಸಮನ್ವಯ ಅಂತ ಬರೆಯಲ್ಪಡುತ್ತೆ ಅಂತ ಸ್ವಾಮೀಜಿ ಒತ್ತಿ ಹೇಳಿದ್ರು. ಹೀಗೆ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಅಜ್ಞಾತ ಅನಾಮಧೇಯನಾಗಿದ್ದಂತಹ ಒಬ್ಬ ಪರಿವ್ರಾಜಕ ಸನ್ಯಾಸಿ ನವಯುಗದ ಪ್ರವರ್ತಕ ಅಥವಾ ನವರ್ ನವಯುಗದ ಪ್ರವರ್ತನಾಚಾರ್ಯನಾಗಿ ಈಗ ಪ್ರಕಟಗೊಳ್ತಾ ಇದ್ದಾರೆ. ಎಲ್ಲೆಲ್ಲೂ Swami Vivekananda ರ ಹೆಸರು ಪ್ರತಿಧ್ವನಿಸ್ತಾ ಇತ್ತು. ಶಿಕಾಗೋ ನಗರದ ಬೀದಿ ಬೀದಿಗಳಲ್ಲಿ ಆಳಡಿ ಎತ್ತರದಂತಹ ಅವರ ಭಾವಚಿತ್ರವನ್ನು ನಿಲ್ಲಿಸಿ ಅದರ ಕೆಳಗಡೆ the monk Vivekananda ಅಂದರೆ ಸನ್ಯಾಸಿ ವಿವೇಕಾನಂದ ಅಂತ ಬರಿತಾ ಇದ್ರು. ದಾರಿಯಲ್ಲಿ ಓಡಾಡೋರೆಲ್ಲ ಅವರ ಮುಂದೆ ನಿಂತು ಗೌರವದಿಂದ ತಲೆಬಾಗಿ ಮುನ್ನಡೀತಾ ಇದ್ರು. ಅಬ್ಬಾ, ಇಂತಹ ಭಾವಚಿತ್ರಗಳು ಅವರ ಕೆಲವು ಅಮೆರಿಕಾದ ಶಿಷ್ಯರ ಮನೆಗಳಲ್ಲೂ ಕೂಡ ಇದೆ ಅನ್ನೋದು ಈಗ ತಿಳಿದು ಬರ್ತಾ ಇದೆ. ಅಮೆರಿಕಾದ ಚರಿತ್ರೆಯಲ್ಲೇ ಕೂಡ ಚರಿತ್ರೆಯಲ್ಲೇ ಕೂಡ ಯಾವ ಒಬ್ಬ ವಿದೇಶಿಯನಿಗೂ ಕೂಡ ಇಂತಹ ಗೌರವ ಸನ್ ಸರಿಯಾದ ರೀತಿಯಲ್ಲಿ ದೊರಕಿರಲಿಲ್ಲ. ಪತ್ರಕರ್ತರಂತೂ ಯಾವಾಗಲೂ ಸುತ್ತ ಅಂದರೆ ಸ್ವಾಮೀಜಿಯ ಸುತ್ತ ದುಂಬಾಲ್ ಬೀಳ್ತಿದ್ರು. ಅಲ್ಲಿನ ಅತ್ಯಂತ ಪ್ರಸಿದ್ಧವು ಹಾಗೆ ಸಂಪ್ರದಾಯನಿಷ್ಠವೂ ಆಗಿದ್ದಂಥ ಒಂದು ಪತ್ರಿಕೆ ಸ್ವಾಮೀಜಿಯನ್ನ ಒಬ್ಬ ಪ್ರವಾದಿ ಹಾಗೂ ಋಷಿ ಅಂತ ಸಾರಿ ಸಾರಿ ಹೇಳ್ತು. ನ್ಯೂಯಾರ್ಕ್ ಹೆರಾಲ್ಡ್ ಅನ್ನುವಂತಹ ಪತ್ರಿಕೆ ಸ್ವಾಮೀಜಿ ಬಗ್ಗೆ ಬರೆಯುತ್ತೆ. ನಿಸ್ಸಂಶಯವಾಗಿಯೂ ಕೂಡ Swami Vivekananda ರು ಸಮ್ಮೇಳನದ ಅತಿ ಶ್ರೇಷ್ಠ ವ್ಯಕ್ತಿ. ಅವರ ಮಾತುಗಳನ್ನು ಕೇಳಿದ ಮೇಲೆ ಇಂತಹ ತಿಳುವಳಿಸ್ಕ ತಿಳುವಳಿಕಸ್ಥ ದೇಶಕ್ಕೆ ಧರ್ಮ ಪ್ರಚಾರಕರನ್ನ ಕಳಿಸೋದು ನಮ್ಮೆಲ್ಲರ ಮೂರ್ಖತನ ಅಂತ ನನಗನ್ನಿಸ್ತಾ ಇದೆ ಅಂತ ಪತ್ ಆ ಪತ್ರಿಕೆಯಲ್ಲಿ ಬರೆದ್ರು. ವೈಯಕ್ತಿಕವಾಗಿ ಸ್ವಾಮೀಜಿ ಬಗ್ಗೆ ಅದೆಷ್ಟೋ ಜನ ತಮ್ಮ ಅಪಾರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ವೈಜ್ಞಾನಿಕ ವಿಭಾಗದ ಅಧ್ಯಕ್ಷನಾಗಿದ್ದಂತಹ ಅನರ್ಬಲ್ ಮಾನ್ವಿನ್ ಮಾರಿಸ್ ನೇಲ್ ಅವರೊಂದು ಕಡೆ ಬರೀತಾರೆ, ಸರ್ವಧರ್ಮ ಸಮ್ಮೇಳನದ ಸಭೆ ಅದರ ಮೇಲೂ ಅಮೆರಿಕಾದ ಜನವರ್ಗದ ಮೇಲೂ ಹಿಂದೂ ಧರ್ಮ ಉಂಟ ಮಾ ಉಂಟು ಮಾಡಿರುವಷ್ಟು ತೀವ್ರ ಪರಿಣಾಮವನ್ನು ಬೇರೆ ಯಾವ ಧರ್ಮವೂ ಕೂಡ ಮಾಡಿಲ್ಲ. ಅದರಲ್ಲೂ ಹಿಂದೂ ಧರ್ಮದ ಅತಿ ಮುಖ್ಯ ಪ್ರತಿನಿಧಿಯಾದಂತಹ Swami Vivekananda ರು ನಿಸ್ಸಂಶಯವಾಗಿ ಸಮ್ಮೇಳನದಲ್ಲೇ ಅತ್ಯಂತ ಜನಪ್ರಿಯ ಹಾಗೆ ಪರಿಣಾಮಕಾರಿ ವ್ಯಕ್ತಿಯಾಗಿದ್ದರು. ಅವರು ಪ್ರತಿ ಸಲ ಮಾತನಾಡಿದಾಗಲೂ ಕೂಡ ಸಭಿಕರು ಅವರನ್ನ ಇತರೆಲ್ಲರ ಭಾಷಣಕಾರರಿಗಿಂತ ಹೆಚ್ಚಿನ ಉತ್ಸಾಹದಿಂದ ಗಮನಿಸ್ತಾ ಇದ್ರು, ಹಾಗೆ ಸ್ವಾಗತಿಸ್ತಾ ಇದ್ರು. ಸ್ವಾಮೀಜಿ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಜನ ಮುತ್ಕೊಳ್ತಿದ್ರು. ಅವರು ಉಚ್ಚರಿಸುವಂತಹ ಪ್ರತಿಯೊಂದು ಮಾತನ್ನು ಕೂಡ ಕಾತರದಿಂದ ನಿರೀಕ್ಷಿಸಿ ನೋಡ್ತಿದ್ರು. ಅತ್ಯಂತ ಸಂಪ್ರದಾಯಸ್ಥ ಕಟ್ಟ ಕ್ರೈಸ್ತರೂ ಕೂಡ ಸ್ವಾಮಿ ವಿವೇಕಾನಂದರನ್ನ ಕುರಿತು ಹೇಳ್ತಾರೆ, ಮನುಷ್ಯರ ಮಧ್ಯೆ ಸ್ವಾಮಿ ವಿವೇಕಾನಂದರು ಒಬ್ಬ ರಾಜನೇ ಸರಿ ಅಂತ. ಸಮ್ಮೇಳನದ ಅನೇಕ ಪ್ರತ್ಯಕ್ಷಕರಿಗೆ ಸ್ವಾಮೀಜಿ ಕ್ರೈಸ್ತ ಧರ್ಮದಲ್ಲಿ ಹಳೆಯ ಕೊಳೆಯಾಗಿ ಪರಿಣಮಿಸಿದಂತಹ ಸಂಪ್ರದಾಯಸ್ಥ ಆಲೋಚನೆಯನ್ನ ಚುಚ್ಚಿ ಕ್ರೈಸ್ತರು ಎತ್ತುಕೊಳ್ಳೋ ಹಾಗೆ ಮಾಡಿದಂತಹ ಮಹಾನುಭಾವನ ಹಾಗೆ ಕಂಡುಬಂದರು. ಸರ್ ಹಿರಮ್ ಮ್ಯಾಕ್ಸಿನ್, ಹೀರಮ್ ಮ್ಯಾಕ್ಸಿನ್ ಇಂಥವರಲ್ಲಿ ಒಬ್ರು ಅನ್ಬೋದು. ಇವನು ಆ ಕಾಲದ ಒಬ್ಬ ಪ್ರಚಂಡ ಎಂಜಿನಿಯರ್. ಹೀರಮ್ ಮ್ಯಾಕ್ಸಿನ್ ಕೇಳಿರಬಹುದು. ಇವನೊಬ್ಬ ಅನ್ವೇಷಕ. ಇಪ್ಪತ್ತು ವರ್ಷಗಳ ಬಳಿಕ ಇವನು ತಾನು ಬರೆದಂಥ ಲೀ ಹುಂಗ್ ಚಾಂಗ್ಸ್ ಸ್ಕ್ರಾಪ್ ಬುಕ್ ಅನ್ನುವಂಥ ಪುಸ್ತಕದ ಮುನ್ನುಡಿಯಲ್ಲಿ ಸಮ್ಮೇಳನದ ಹಾಗೆ ಈ ಸಮ್ಮೇಳನ ಬೀರಿದಂತಹ ಪರಿಣಾಮದ ಬಗ್ಗೆ ಆ ಪುಸ್ತಕದಲ್ಲಿ ಬರೀತಾನೆ. ಕೆಲವು ವರ್ಷಗಳ ಹಿಂದೆ ಶಿಕಾಗೋದಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನ ನಡೆಯಿತು. ಇಂಥದ್ದೊಂದು ನಡೆಯೋದಕ್ಕೆ ಸಾಧ್ಯವೇ ಇಲ್ಲದ ಹಾಗೆ ಕೆಲವರು ಹೇಳ್ತಿದ್ರು. ಪ್ರತಿಯೊಂದು ಮತವೂ ಕೂಡ ಸಂಪೂರ್ಣ ಸತ್ಯವಾಗಿತ್ತು, ಇತರ ಎಲ್ಲವೂ ಕೂಡ ಸಂಪೂರ್ಣ ತಪ್ಪಾಗಿರುವ ಯಾವುದೋ ವಿಷಯದ ಬಗ್ಗೆ ಒಪ್ಪಂದಕ್ಕೆ ಬರೋದಕ್ಕೆ ಹೇಗೆ ತಾನೇ ಸಾಧ್ಯ? ಆದರೂ ಈ ಸಮ್ಮೇಳನ ನಡೀತು. ಮತ್ತೆ ಅಮೆರಿಕದ ಜನತೆಗೆ ಪ್ರತಿ ವರ್ಷ ಕೂಡ ಹತ್ತು ಲಕ್ಷ ಡಾಲರ್ ಹೆಚ್ಚು ಹಣವನ್ನು ಮಿಕ್ಸಿಡ್ತಿತ್ತು. ಇನ್ನು ವಿದೇಶಗಳಲ್ಲಿ ಇದು ಉಳಿಸಿದಂತಹ ಅದೆಷ್ಟೋ ಜೀವಗಳ ಬಗ್ಗೆ ಕೂಡ ಹೇಳಬೇಕಾಗಿಲ್ಲ. ಇವೆಲ್ಲವೂ ಸಾಧ್ಯವಾಗಿದ್ದು ಒಬ್ಬ ಧೀರ, ಒಬ್ಬ ಪ್ರಾಮಾಣಿಕ ಮನುಷ್ಯನಿಂದ. ಅವನೇ ಕಲ್ಕತ್ತಾದಿಂದ ಬಂದಂಥ ಒಬ್ಬ ಸನ್ಯಾಸಿ ವಿವೇಕಾನಂದ. ಇವನದ್ದು ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿತ್ವ, ಅಪರಿಮಿತ ಜ್ಞಾನ, ವೆಬ್ಸ್ಟಾರ್ನ ಪದವೀಧರನ ಹಾಗೆ ಇಂಗ್ಲಿಷ್ ಮಾತನಾಡಬಲ್ಲವನು. ಸಮ್ಮೇಳನದಲ್ಲಿ ಇತರ ಎಲ್ಲ ಪ್ರತಿನಿಧಿಗಳಿಗಿಂತಲೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದ ಅಮೆರಿಕನ್ ಪ್ರೊಟೆಸ್ಟೆಂಟರು ಕೂಡ ತಮ್ಮ ಕೆಲಸ ಬಹಳ ಸುಲಭವಾಗಿತ್ತು ಅಂತ ಮೊದಲು ಭಾವಿಸಿದ್ರು. ನಿನ್ನನ್ನ ಹೇಗೆ ನಿರ್ನಾಮ ಮಾಡ್ತೀನಿ ನೋಡ್ತಿರೋ ಅನ್ನುವಂಥ ಧೋರಣೆಯಿಂದ ಅವರ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ರು. ಆದರೆ ಅವರ ಹತ್ರ ಇದ್ದಂತಹ ಸರಕು ಅಂತಂದ್ರೆ ಅದೇ ಕೇವಲ ಚಿತ್ರ ವಿಚಿತ್ರವಾದಂತಹ ಚರ್ವಿತ ಚರ್ವಣವಾದಂತಹ ಗೊಡ್ಡು ಕತೆಗಳು ಮಾತ್ರ ಅಂತ ಬರೀತಾನೆ. ಆದರೆ ಯಾವಾಗ ವಿವೇಕಾನಂದರು ಮಾತನಾಡಿದ್ರೋ ಆಗ ಅವ್ರಿಗೆ ಗೊತ್ತಾಯಿತು ತಾವೊಬ್ಬ ನೆಪೋಲಿಯನನ್ನ ಎದುರಿಸಬೇಕಾಗಿದೆ ಅನ್ನೋದು. ವಿವೇಕಾನಂದರ ಪ್ರಥಮ ಭಾಷಣವೇ ಹೊಸ ದಿಗಂತವೊಂದನ್ನು ತೋರಿಸ್ಕೊಟ್ಟಿದೆ. ಅವರು ಆಡದಂತಹ ಪ್ರತಿಯೊಂದು ಪದವನ್ನ ವರದಿಗಾರರು ಎಚ್ಚರಿಕೆಯಿಂದ ಆಲಿಸಿ ದೇಶದ ಮೂಲೆ ಮೂಲೆಯ ಸಾವಿರಾರು ಪತ್ರಿಕೆಗಳಿಗೆ ತಂತಿಯ ಮೂಲಕ ಕಲಿಸ್ಕೊಟ್ರು. ವಿವೇಕಾನಂದರು ಅಂದಿನ ಸಿಂಹವಾದರು. ಶೀಘ್ರದಲ್ಲೇ ಅಸಂಖ್ಯಾತ ಜನ ವಿವೇಕಾನಂದರ ಹಿಂಬಾಲಕರಾದರು. ಅವರ ಭಾಷಣವನ್ನು ಕೇಳೋದಕ್ಕಾಗಿ ಬಂದಂಥ ಜನರಿಗೆ ಯಾವ ಸಭಾಂಗಣವೂ ಕೂಡ ಸಾಕಾಗ್ತಿರ್ಲಿಲ್ಲ. ಅಮೆರಿಕಾದ ಕ್ರೈಸ್ತರು ಏಷ್ಯಾದ ಬಡ ಅನಾಗರಿಕ ಆತ್ಮವನ್ನು ರಕ್ಷಿಸೋದಕ್ಕೆ ಲಕ್ಷಾಂತರ ಡಾಲರ್ಗಳನ್ನು ಅರೆಶಿಕ್ಷಿತ ಮೂರ್ಖರನ್ನ ಧರ್ಮ ಪ್ರಚಾರ ಪ್ರಚಾರಕರನ್ನ ಕಳಿಸ್ಕೊಡ್ತಿದ್ರು. ಇಂತಹ ರಕ್ಷಣೆಯಿಂದ ತಪ್ಪಿಸ್ಕೊಂಡಂತಹ ಉಳಿದಿದ್ದವರಲ್ಲಿ ಒಬ್ಬರಾಗಿದ್ದಂತಹ ವಿವೇಕಾನಂದರು ಇಲ್ಲಿದ್ದ. ಅಮೆರಿಕಾದ ಎಲ್ಲ ಪಾದ್ರಿಗಳು ಪ್ರಚಾರಕರು ಒಟ್ಟಿಗೆ ತಿಳ್ಕೊಳ್ತಾ ಇದ್ದಿದ್ದಕ್ಕಿಂತ ಹೆಚ್ಚು ಧರ್ಮವನ್ನ ತತ್ವಜ್ಞಾನ ತತ್ವಜ್ಞಾನವನ್ನ ಈ ವಿವೇಕಾನಂದ ಬಲ್ಲವನಾಗಿದ್ದ. ಇನ್ನು ಮುಂದೆ ಬರಿತಾ ಹೋಗ್ತಾರೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯ ರಾಮಕೃಷ್ಣ.